So February 6th, February 15th or 24th of this month, maybe it is a good time for you ಅಂತ ಹೇಳ್ತೀನಿ. ಸೊ ಇದು ಫೈನಾನ್ಸಸ್ ರಿಲೇಟೆಡ್ ಆಗಿ ನೀವೇನಾದರೂ ಡಿಸಿಷನ್ಸ್ ತೊಗೊಬೇಕು, ಇಲ್ಲ ಎಲ್ಲಾದರೂ ಇನ್ವೆಸ್ಟ್ ಮಾಡಬೇಕು, ಇಲ್ಲ ನೀವೇನಾದರೂ money, materialistic thing, finances related ಆಗಿ ಯಾವುದಾದ್ರೂ ಡೇಟ್ ಬೇಕು ನನಗೆ ಅಂತ ನೀವೇನಾದರೂ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ 6, 15, 24 and even 6th of February. 6th of February strong ಆಗಿದೆ friends. So 6th of February may be good for finance, your finance. February 11th, 2029, ಈ ಡೇಟ್ಸಲ್ಲಿ ನಿಮಗೆ ಹೆಲ್ಪ್ ಆಗ್ಬೋದು ಅಂತ ಹೇಳ್ತೀನಿ. ರಿಲೇಷನ್ಶಿಪ್ ರಿಲೇಟೆಡ್ ನೀವೇನಾದರೂ ಡಿಸಿಷನ್ಸ್ ತೊಗೊಬೇಕು, ಏನಾದರೂ ಕೆಲಸ ಮಾಡಬೇಕಂದ್ರೆ. ಸೊ ರಿಲೇಷನ್ಶಿಪ್ ಮತ್ತು ಫೈನಾನ್ಸಸ್ನ ಬಿಟ್ಟು ಬೇರೆ ನಿಮಗೇನಾದರೂ ಕೆಲಸಕ್ಕೆ ಡೇಟ್ಸ್ ಬೇಕು, ನಿಮ್ಮದು ತುಲಾರಾಶಿ ಅಂತಂದರೆ ಏನಿದೆ ಅಂತ ಡೇಟ್ಸ್ ಅಂತ ನೋಡೋಣ friends. 9, 18, 27 of this month, ಅಂದರೆ February 9th, February 18th, February 27 is a good dates. ಅಂದರೆ ಫೈನಾನ್ಸಸ್, ರಿಲೇಷನ್ಶಿಪ್ನ ಬಿಟ್ಟು ಬೇರೆ ಯಾವುದಾದ್ರೂ ಕೆಲಸ ನೀವು ಶುರು ಮಾಡಬೇಕು, ನಿಮಗೆ ಡೇಟ್ಸ್ ಬೇಕು ಅಂದರೆ ಈ ಡೇಟ್ಸ್ ಹೇಳ್ತೀನಿ. ಇಲ್ಲ ಇನ್ ಜನರಲ್ಲೂ ಈ message ನ ತಗೊಳ್ಳಿ ಅಂತ ಹೇಳ್ತೀನಿ. So connect with your inner child, believe in miracles and manifest ಅಂತ ಇದೆ ಫ್ರೆಂಡ್ಸ್. ಇದರ ಅರ್ಥ ಏನಂದರೆ, ನೀವು ಕೆಲವೊಂದು ವಿಷಯನ ನಾನು ನೋಡಿ ಆಗಲೇ ಹೇಳಿದೆ ನಿಮಗೆ, not for you card ಬಂದಿತ್ತು. ಈ ಕಾರ್ಡ್ ನೀವು ನೋಡ್ಬೋದು, not for you card. So ಕೆಲವೊಂದು ವಿಷಯ ಇದು ನನಗಲ್ಲ, ಇದು ನನಗೆ ಸರಿ ಹೋಗೋದಿಲ್ಲ ಅಂತ ಕೆಲವೊಂದನ್ನು ನೀವು ಬಿಟ್ಬಿಟ್ಟಿರ್ಬೋದು. ಬಟ್ ಆ ವಿಷಯದಲ್ಲಿ ನೀವೇನಾದರೂ ತುಂಬಾ ಎಫರ್ಟ್ ಹಾಕಿ, ತುಂಬಾ ಹಾರ್ಡ್ ವರ್ಕ್ ಮಾಡಿ, ಏನೂ ರಿಸಲ್ಟ್ ಸಿಗಲಿಲ್ಲ ನನಗಿದ್ರಿಂದ, ಏನೂ ಉಪಯೋಗನೇ ಆಗಲಿಲ್ಲ ಅಂತ ಬೇಜಾರಾಗಿ ನೀವು ಬಿಟ್ಕೊಟ್ಬಿಟ್ಟಿರ್ಬೋದು. ಸೊ ಆ ಥರ ಸಿಚುವೇಶನ್ಸಲ್ಲೂ ನೀವು ಯೂನಿವರ್ಸ್ ಮೇಲೆ ನಂಬಿಕೆ ಇಡಿ, ನಿಮ್ಮ ಲೈಫಲ್ಲಿ ಮಿರಾಕಲ್ ಆಗ್ಬೋದು ಅಂತ ಹೇಳ್ತೀನಿ. ಸೊ ನೀವೇನಾದರೂ ಮ್ಯಾನಿಫೆಸ್ಟ್ ಮಾಡಿ ತುಂಬಾ ಎಫರ್ಟ್ಸು, ಹಾರ್ಡ್ ವರ್ಕ್ ಮಾಡಿದರೆ ಯಾವುದಾದ್ರೂ ವಿಷಯದ ಬಗ್ಗೆ.